ಇರ್ತಾವೆ, ಎಲ್ಲೆಲ್ಲಿ ಇರ್ತಾವೆ, ನಿಮ್ಮ ಕೈಯಿಂದ ಏನು ಇಲ್ಲ ಆಕಸ್ಮಿಕ.
ಸರ್, ಏನು ಸರ್ ಇದು ಪ್ರಕರಣ ಮನವಿ ಕೊಟ್ಟದ್ದು?
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಇರುವಂಥ ಒಂದು ಖಾಲಿ ಜಾಗದಲ್ಲಿ ವಿಸ್ತೀರ್ಣ ಬಂದು ಹೆಚ್ಚುವರಿಯಾಗಿದೆ ಮತ್ತು ಒಡೆತನವನ್ನು ಬದಲು ಮಾಡಿದೆ ಅಂತ ಅಂತಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರುವಂಥ ವಿಷಯದ ಬಗ್ಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲೊಂದು ಕರ್ನಾಟಕ ಕಾರ್ಪೊರೇಷನ್ ವಿಧಿ ನೂರ ಹದಿನಾಲ್ಕು ಎ ಅನ್ವಯ ಪುನರ್ ಪರಿಶೀಲನಾ ಅರ್ಜಿಗಳು ದಾಖಲಾಗಿರುತ್ತೆ. ಈ ಅರ್ಜಿಗಳನ್ನು ಸೂಕ್ತವಾಗಿ ಇತ್ಯರ್ಥ ಮಾಡಿಲ್ಲ ಅಂತ ಅಂದ್ಬಿಟ್ಟು ಒಂದು ಅರ್ಜಿ ಬಂದ್ಬಿಟ್ಟು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುತ್ತೆ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಎಂಟು ವಾರಗಳ ಕಾಲಾವಕಾಶಗಳನ್ನು ಸದರಿ ಅರ್ಜಿಯನ್ನು ಇತ್ಯರ್ಥ ಮಾಡಲು ನೀಡಲಾಗಿರುತ್ತೆ. ಅದರಂತೆ ಈಗ ಹಲವಾರು ಹಂತದ ವಿಚಾರಣೆಗಳು ನಡೆದುಬಿಟ್ಟು ಈಗ ಜಡ್ಜ್ಮೆಂಟ್ ಬಂದುಬಿಟ್ಟು ಒಂದು ಪ್ರಕರಣದ ಬಗ್ಗೆ ರಿಸರ್ವ್ ಆಗಿರುತ್ತೆ. ಮತ್ತೊಂದು ಪ್ರಕರಣಕ್ಕೂ ಕೂಡ ಆ್ಯಕ್ಚುಲಿ ಪ್ರಕರಣ ವಿಚಾರಣೆ ಹಂತದಲ್ಲಿದೆ. ಶುಕ್ರವಾರ ಬಂದ್ಬಿಟ್ಟು ಅದು ಮತ್ತೆ ಮುಂದಿನ ವಿಚಾರಣೆ ದಿನಾಂಕ ನಿರ್ಧಾರ ಆಗಿರುತ್ತದೆ. ಆ ವಿಚಾರಣೆಯ ನಂತರ ನಿಯಮಾನುಸಾರ ಕ್ರಮ ಆದೇಶ ಪ್ರಕಟ ಆಗುತ್ತೆ.